ಹಿಂದೂಗಳ ಜಾಗದಲ್ಲಿರುವ ದರ್ಗಾ ಕಾಪು ಸಮುದ್ರ ಕಿನಾರಿಯಲ್ಲಿರುವ ಸಯ್ಯದ್ ಅರಬಿ ವಲಿಯುಲ್ಲಾಹಿರವರ ದರ್ಗಾ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ. ಇಲ್ಲಿನ ವಾರ್ಷಿಕ ಸಫರ್ ಝಿಯಾರತ್ ಸಮಾರಂಭವು ಸಂಭ್ರಮದಿಂದ ನಡೆಯಿತು. ಇದರಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತರು ಕೂಡ ಭಾಗಿಯಾಗಿರುತ್ತಾರೆ.
ಕಾಪು ಕಡಲತಡಿಯಲ್ಲಿ ಮೊಗವೀರ ಸಮಾಜದ ಶ್ರೀಯಾನ್ ಕುಟುಂಬಕ್ಕೆ ಸೇರಿದ ಜಾಗದಲ್ಲಿದೆ ಈ ದರ್ಗಾ. ಕ್ಯಾಲೆಂಡರ್ನ ಸಫರ್ ತಿಂಗಳ ಕೊನೆಯ ಬುಧವಾರ ಸಫರ್ ಜಿಯಾರತ್ ನಡೆಯುತ್ತದೆ. ಇದರಲ್ಲಿ ಉಡುಪಿ ಮಾತ್ರವಲ್ಲದೆ ಕೇರಳದಿಂದ ಭಟ್ಕಳದವರೆಗಿನ ಸಹಸ್ರಾರು ಮಂದಿ ಮುಸ್ಲಿಮರು ಭಾಗವಹಿಸುತ್ತಾರೆ. ಹಿಂದೂ ಮತ್ತು ಕ್ರೈಸ್ತರು ಕೂಡ ಭಾಗವಹಿಸಿ ತಮ್ಮ ಹರಕೆ ಸಲ್ಲಿಸುವುದು ವಾಡಿಕೆಯಾಗಿದೆ. ಸುಮಾರು 150 ವರ್ಷಗಳ ಇತಿಹಾಸ ಇರುವ ಈ ದರ್ಗದ ಉರುಸ್ ಕಾಪು ಜಾಮಿಯಾ ಮಸೀದಿಯ ಆಡಳಿತ ಮಂಡಳಿ ಮತ್ತು ವಾರ್ಷಿಕ ಉರುಸ್ ಕಮಿಟಿಯ ಉಸ್ತುವಾರಿಯಲ್ಲಿ ನಡೆಯುತ್ತದೆ. ಉಳಿದ ದಿನಗಳಲ್ಲಿ ದರ್ಗದ ಒಳಗೆ ಪ್ರತಿದಿನ ಸ್ಥಳೀಯ ಹಿಂದೂಗಳೇ ದೀಪ ಹಚ್ಚುವುದು ಇಲ್ಲಿನ ವೈಶಿಷ್ಟ್ಯವಾಗಿದೆ. ವಾರ್ಷಿಕ ಉರುಸ್ ಸಂದರ್ಭದಲ್ಲಿ ಬರುವ ಭಕ್ತರೆಲ್ಲರಿಗೂ ಸಿಹಿ ಗಂಜಿ ಪ್ರಸಾದ ವಿತರಿಸಲಾಗುತ್ತದೆ. ಈ ಪ್ರಸಾದಕ್ಕೆ ಸ್ಥಳೀಯ ಹಿಂದೂಗಳು ಕೂಡ ಸಾಮಗ್ರಿಗಳನ್ನು ನೀಡುತ್ತಾರೆ. ಬೆಲ್ಲ, ಅಕ್ಕಿ, ಮಂಡಕ್ಕಿ, ಮಲ್ಲಿಗೆ ಮತ್ತು ಖರ್ಜೂರ ಇಲ್ಲಿಗೆ ಸಮರ್ಪಿಸುವ ವಿಶೇಷ ಹರಕೆಗಳಾಗಿದ್ದು, ಭಕ್ತರಿಗೆ ಇದನ್ನು ಪ್ರಸಾದ ರೂಪದಲ್ಲಿ ಹಂಚಲಾಗುತ್ತದೆ.
ಶ್ರೀಯನಿವರ ಜಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸೈಯದ್ ಅರಬಿ ವಲಿಯುಲ್ಲಾರವರ ಉರುಸ್ ಸಮಾರಂಭ ಇಸ್ಲಾಂ ಕ್ಯಾಲೆಂಡರ್ ಪ್ರಕಾರ ಸಫರ್ ತಿಂಗಳ ಕೊನೆಯ ಬುಧವಾರದಂದು ಪ್ರತಿ ವರ್ಷವೂ ಯಾವುದೇ ಜಾತಿ ಮತ ಭೇದವಿಲ್ಲದೆ ಒಂದು ಭಾವೈಕ್ಯತೆಯ ಕೇಂದ್ರ ಎಂದೇ ಪರಿಗಣಿಸಲ್ಪಡುವ ಸೈಯದ್ ಅರಬಿ ವಲಿಯುಲ್ಲಾರವರ ಸಫರ್ ಜಿಯಾರತ್ ಅತ್ಯಂತ ವಿಜೃಂಭಣೆಯಿಂದ ಎಲ್ಲರ ಸಹಕಾರದೊಂದಿಗೆ ನಡೆಯಲಿಕ್ಕಿದೆ. ಇದಕ್ಕೆ ಎಲ್ಲರೂ ಸಹಕರಿಸಿ ಎಲ್ಲರಿಗೂ ಅಲ್ಲಾಹು ದೀರ್ಘಾಯುಸ್ಸು, ಆಫಿಯತ್ತು, ಆರೋಗ್ಯವನ್ನು ನೀಡಲಿ ಎಂದು ಶುಭ ಕೋರುತ್ತೇವೆ.
ಒಂದೇ ಜಾಗಡ್ ಯಾನ್ ಪುಟ್ಟುದು ಬಲದು ಮಲ್ಲಾತಿನಾಯಿ. ಇತ್ತೆ ಎಂಕುಲು ದುಂಬುಡು ಕಿನ್ನಿಡಿಂಚಿಲ ಈ ಗುರುನ ಜಾಗಗ್ ಎಂಕುಲು ದೀಪ ದೀದ್ ಪ್ರಾರ್ಥನೆ ಮಲ್ತೊಂದು ಬೈದಿನ ಕುಟುಂಬ. ದುಂಬುದಕುಲು ಈ ಗುರು ಈ ಜಾಗಡ್ ಅರಬಿ ಸಮುದ್ರಡ್ ಬತ್ತದು ದಡಕ್ ಸೇರಿನ ಟೈಮುಡು ಜನಕುಲು ದುಂಬುದಕುಲು ನಮ್ಮ ಹಿಂದುಲು ಪೂರಕುಲ ಒಟ್ಟಾದ್ ಇಂಚಿನ ಪವಾಡ ಪುರುಷ ಆದುಪ್ಪೇರು ನಿಂಪಿನ ಒಂಜಿ ಭಾವನೆಡ್ ಬತ್ತದು ಮೊಕುಲು ಅವೇನು ಪೋಂತುದು ಐಕ್ ಗೋರಿದ ಪ್ರಕಾರ ಕಟುದು ಪೂಜೆ ಪುರಸ್ಕಾರ ಮಲ್ತೊಂದು ಬತ್ತೇರು. ಎಂಚ ಅಕುಲು ಮಲ್ದೆರ ಅವೇ ಪ್ರಕಾರ ಕಿರಿಯನಕುಲ ಎಂಕುಲು ಅವೇನೇ ಹೊಂದಾಣಿಕೆ ಮಲ್ತೊಂದು ನಡತೊಂದು ಬತ್ತ. ಏರೇರು ಬತ್ತದ ಈ ಜಾಗಡ್ ಪ್ರಾರ್ಥನೆ ಮಲ್ತದ ಅಕಲ ಕಷ್ಟಗು ಪ್ರಾರ್ಥನೆ ಮಲ್ಪೇರ ಅಕಲ ಇಷ್ಟಾರ್ಥ ನೆರವೇರ್ದಿನಿ ಅಂದು ಹಲವು ತರತ ಪವಾಡ ಮೂಲಿ ಜಾಗಡ್ ನಡತೊಂದಿತ್ತು.